ಮಕ್ಕಳೇ, ಒಂದು ಅಪ್ಲಿಕೇಶನ್ ಲೆವೆಲ್ ಕ್ವಶನ್ನ ನೋಡೋಣ. There are two vertical towers on the level ground which are three hundred meter apart. ಅಂದರೆ ಎರಡು ಟವರ್ ಇದೆ, ಇಲ್ಲೊಂದು ಕಂಬ ಇದೆ, ಇಲ್ಲೊಂದು ಕಂಬ ಇದೆ ಅಂತ ತಿಳ್ಕೊಳ್ಳಿ, ಆಯಿತಾ? ನೇರ ಗೋಪುರ, ಟವರ್ಸ್ ಅಂತಾರೆ ಗೋಪುರ, ಇಲ್ಲೊಂದು ಕವರ್, ಅಥವಾ ಅವ್ರು ಬೇಕಾದ್ರೆ ಪೋಲ್ ಅಂತ ಬೇಕಾದರೂ ಕೊಡ್ಬೋದು ನಿಮಗೆ, ನೆಕ್ಸ್ಟ್ ಚೇಂಜ್ ಮಾಡಿ. ಆಗ ಇದರೆರಡರ ನಡುವಿನ ಅಂತರ, ಇಲ್ಲ ಇದು ಎ ಬಿ ಅಂತ ಹೇಳೋದೊಂದು ಟವರು, ಇದು ಸಿ ಡಿ ಅಂತ ಹೇಳೋದು, ಇದ್ರ ನಡುವೆ ಎಷ್ಟು ಮೀಟ್ರ್ ಇದೆ ಅಂದರೆ ತ್ರೀ ಹಂಡ್ರೆಡ್ ಮೀಟರ್ ಇದೆ, ಆಯಿತಾ? ತ್ರೀ ಹಂಡ್ರೆಡ್ ಮೀಟರ್ ಇಲ್ಲಿಂದ ಇಲ್ಲಿ ತನಕ ಇರುವಂಥದ್ದು ಎಷ್ಟು? ತ್ರೀ ಹಂಡ್ರೆಡ್ ಮೀಟರ್ ಇದೆ ಅಂತ ಅರ್ಥ ಆಯ್ತಾ? ಹಾಂ, next, a soldier in an helicopter above the ground, ಆ ಹೆಲಿಕಾಪ್ಟ್ರಲ್ಲಿ ಬಂದಂಥ ಸೋಲ್ಜರ್ ಇಲ್ಲಿಂದ ಅಬ್ಸರ್ವ್ ಮಾಡ್ತಾ ಇದ್ದರೆ, observes the top of the tower, he found the angles of depression to to be sixty degree. ಈ ಕಡೆ ಸಿಕ್ಸ್ಟಿ ಡಿಗ್ರಿ ಡಿಪ್ರೆಷನ್, ಅವನತ ಕೋನ, ಇದು ತರ್ಟಿ ಡಿಗ್ರಿ ಅಂತ. If the height of the taller tower, ಇದು ಕೊಟ್ಟಿದ್ದಾರೆ ಹೈಟ್ ಎಷ್ಟು ಕೊಟ್ಟಿದ್ದಾರೆ? ಫೈವ್ ಹಂಡ್ರೆಡ್ ಮೀಟರ್ ಕೊಟ್ಟಿದ್ರೆ, and the distance between the foot of the shorter tower and foot of the altitude from the helicopter to the ground, ಏನಂತ ಕೇಳಿದರೆ distance between the foot of the shorter tower ಅಂದರೆ ಇಲ್ಲಿಂದ foot of the shorter tower ಅಂದರೆ ಇದು ಅಲ್ವಾ, ಈ ಚಿಕ್ಕ ಟವರ್ ಇದೆ ಅಲ್ವಾ, ಚಿಕ್ಕ ಟವರ್ ಅಂದರೆ ಚಿಕ್ಕ ಗೋಪುರದ ಏನು ಕೆಳಗಿನಿಂದ ಪಾದದಿಂದ ಅಂತ ಹೇಳಿದ್ರೆ ಇಲ್ಲಿಂದ, ಇಲ್ಲಿ ಫೂಟ್ ಅಂತ ಹೇಳ್ತೀವಿ, ಅಲ್ಲಿಂದ foot and the foot of the altitude from the helico ಇಲ್ಲಿಂದ ಹೆಲಿಕಾಪ್ಟರ್ದು ಆಲ್ಟಿಟ್ಯೂಡ್ ಇದಲ್ವಾ, ಹೆಲಿಕಾಪ್ಟರ್ ಇಷ್ಟು ಎತ್ತರದಲ್ಲಿ ಹಾರ್ತಾ ಇದೆ, ಇದ್ರದ್ದು ಇಲ್ಲಿ ಇಲ್ಲಿಗೆ ಇಲ್ಲಿದು foot foot of the heli altitude of the helicopter, ಇಲ್ಲಿ ಹೆಲಿಕಾಪ್ಟರ್ ಇಷ್ಟು ಎತ್ತರದಲ್ಲಿ ಹಾರ್ತಾ ಇದ್ದರೆ ಇದ್ರದ್ದು ಫುಟ್, ಇದ್ರದ್ದು ಡಿಸ್ಟೆನ್ಸ್ ಎಷ್ಟು ಕೊಟ್ಟಿದ್ದಾರೆ ಅವರು? ಹಂಡ್ರೆಡ್ ರೂಟ್ ತ್ರೀ ಅಂತ ಕೊಟ್ಟಿದ್ದಾರೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಇದೆರಡರ ಡಿಸ್ಟೆನ್ಸ್, ಈ ಚಿಕ್ಕ ಟವರ್ದು ಫೂಟಿಂದ ಈ ಹೆಲಿಕಾಪ್ಟರ್ದು ಆಲ್ಟಿಟ್ಯೂಡ್ ಎತ್ತರದ ಫೂಟ್ ಉಂಟಲ್ವಾ, ಇದಕ್ಕಿರುವಂತಹ ದೂರ ಹಂಡ್ರೆಡ್ ರೂಟ್ ತ್ರೀ ಅಂತ ಕೊಟ್ಟಿದ್ದಾರೆ. Find the height of the shortest tower. ಇದೊಂದು ಟವರ್, ಇದೊಂದು ಟವರ್, ಆಗ ಶಾರ್ಟೆಸ್ಟ್ ಟವರ್ ಇದೆ, ಇದ್ರದ್ದು ಹೈಟ್ ಫೈಂಡ್ ಔಟ್ ಮಾಡಬೇಕು. ಈಗ ಹೀಗೆ ಕೊಟ್ಟಿದ್ದಾರೆ. ಈಗ ಹೀಗೆ ಕೊಟ್ಟಾಗ ನಾವೇನು ಮಾಡಬೇಕು, ನಮಗೆ ಟ್ರಯಾಂಗಲ್ ಇಲ್ಲದ್ರೆ ಏನು ಮಾಡಲಿಕ್ಕಾಗಲ್ಲ, ಒಂದು ಟ್ರಯಾಂಗಲ್ ಮಾಡ್ಕೋಬೇಕು. ಇದು ತರ್ಟಿ ಡಿಗ್ರಿ ಇದ್ದರೆ ನಮಗೆ ಆಲ್ಟರ್ನೇಟ್ ಆ್ಯಂಗಲ್ ಬರುವಂಗೆ ಇದನ್ನು ಸೇರ್ಸೋಣ. ಸಿ ಇಂದ ಇಲ್ಲಿಗೊಂದು ಪಾಯಿಂಟನ್ನು ಮಾಡಿಕೊಂಡು ನಾವೇನು ಮಾಡೋಣ, ಸೇರ್ಸೋಣ. ಆಗ ಒಂದು ಲೈನನ್ನು ಎಳೆದಾಗ ಸಿ ಇಂದ ಒಂದು ಲೈನನ್ನು ಹೀಗೆ ಎಳೀರಿ. ಓಕೆ, ಇದು ನಾವು ಮಾಡ್ಕೊಳ್ಳೋಂಥ ಕನ್ಸ್ಟ್ರಕ್ಷನ್. ಇದಕ್ಕೊಂದು ಹೆಸರನ್ನು ಕೊಡೋಣ, ಸಿ.
ಅಷ್ಟು ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದೆಷ್ಟಾಯಿತು? ಇದು ತರ್ಟಿ ಡಿಗ್ರಿ ಆದರೆ ಆಲ್ಟರ್ನೇಟ್ ಆ್ಯಂಗಲ್ ಇದು ಬಂದು ನನಗೆ ತರ್ಟಿ ಡಿಗ್ರಿ ಆಯಿತು. ನನಗೆ ಆನ್ಸರ್ ಕಂಡುಹಿಡಿಬೇಕಾದ್ರೆ ನಾನು ಈ ಥರದ ಸಣ್ಣ ಒಂದು ಇದನ್ನು ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ಒಂದು ಸಿಕ್ಸ್ಟಿ ಡಿಗ್ರಿ ಇದೆ. ಆಗ ಇಲ್ಲಿಂದ ಇಲ್ಲಿಗೆ ಸೇರಿಸಿದಾಗ ಇದೊಂದು ಆಲ್ಟರ್ನೇಟ್ ಆ್ಯಂಗಲ್, ಇದಕ್ಕೆ ಸಿಕ್ಸ್ಟಿ ಡಿಗ್ರಿ ಇಲ್ಲಿ ಬರುತ್ತೆ. ಆಗ ನಾವು ಇಲ್ಲೊಂದು ಕನ್ಸ್ಟ್ರಕ್ಷನ್ ಮಾಡ್ಕೊಳ್ಳೋಣ, ಎಲ್ ಅಂತ. ಓಕೆ, ಎಲ್ ಅಂತ ಕೊಡ್ತೀನಿ. ಈಗ ಇಲ್ಲಿಗೂ ಒಂದು ಹೆಸರು ಕೊಟ್ಕೊಳ್ಳೋಣ, ಎನ್ ಅಂತ. ಹ್ಞೂ ಈಗ ಇದೊಂದು ಟ್ರಯಾಂಗಲ್ ಆಯಿತು ನೋಡಿ. ಇದು ಸಿಕ್ಸ್ಟಿ ಡಿಗ್ರಿ ಆದರೆ ಇದಕ್ಕೆ ಆಲ್ಟರ್ನೇಟ್ ಆ್ಯಂಗಲ್ ಏನಾಗುತ್ತೆ? ಇದು ಸಿಕ್ಸ್ಟಿ ಡಿಗ್ರಿ ಆಗುತ್ತೆ ನೋಡಿ. ಅರ್ಥ ಆಯ್ತಲ್ವಾ? ಹಾಂ, ಆಲ್ಟರ್ನೇಟ್ ಆ್ಯಂಗಲ್ ಮಾಡ್ಕೊಂಡಿದ್ದೀನಿ. ಝೆಡ್ ಶೇಪಲ್ಲಿ ಬರ್ತಾ ಇದೆ, ಪ್ಯಾರ್ಲಲ್ ಲೈನ್ಸ್, ಇದೊಂದು ಪ್ಯಾರ್ಲಲ್ ಲೈನ್ಸ್ ಅಂತ ತೊಗೊಂಡ್ರೆ ನಾವೇನು ಮಾಡಬೇಕಂತ ಹೇಳಿದ್ರೆ, ಈಗ ನಮಗೆ ಟ್ಯಾನ್ ತರ್ಟಿ, ನಮಗೆ ಇದ್ರದ್ದು ಹೈಟ್ ಫಸ್ಟು ನನಗೆ ಈ ಹೈಟನ್ನು ಫೈಂಡ್ ಔಟ್ ಮಾಡಬೇಕು. ಈಗ ನನಗೆ ಇದು ಫೈವ್ ಹಂಡ್ರೆಡ್ ಅಂತ ಗೊತ್ತರೆ ಇಲ್ಲಿಂದ ಇಲ್ಲಿ ತನಕ ಫೈವ್ ಹಂಡ್ರೆಡ್ ಅಂತ ಗೊತ್ತಾಗುತ್ತೆ. ಆಗ ಇಲ್ಲಿ ಕಂಡುಹಿಡಿಲಿಕ್ಕೆ ನಾವು ಒಂದೊಂದು ಸ್ಟೆಪ್ ಬೈ ಏನು ಗೊತ್ತಿದೆ ಅದರಿಂದ ಗೊತ್ತಿಲ್ಲದ ಕಡೆ ಹೋಗಬೇಕು ಮಕ್ಕಳೇ. ಆಗ first tan thirty C angle tan ಅಲ್ವಾ, ಟ್ರಯಾಂಗಲ್ ತ್ರಿಭುಜ, ಯಾವ ತ್ರಿಭುಜ ತೊಗೋಬೇಕು? ಹೆಚ್ ಎಮ್ ಸಿಯಲ್ಲಿ, ಹೆಚ್ ಎಮ್ ಸಿ ಅಲ್ವಾ, ಈ ಟ್ರ ಈ ಟ್ರಯಾಂಗಲ್ ತೊಗೊಂಡಾಗ tan thirty tan thirty E H M by M C. ಈಗ ಹೆಚ್ ಎಮ್ ಅಂತ ಹೇಳಿದ್ರೆ ನಮಗೆ ಗೊತ್ತಿಲ್ಲ, ಆಗ ಹೆಚ್ ಎಮ್ಮನ್ನು ಹಾಗೇ ಬರಿತೀನಿ. ಓಕೆ, ಎಮ್ ಸಿ ಈ ಲೆಂತ್ ಎಷ್ಟು ಮಕ್ಕಳೇ ನೋಡಿ, ಇದು ಫುಲ್ ತ್ರೀ ಹಂಡ್ರೆಡು, ಇಲ್ಲಿಂದ ಇಲ್ಲಿ ಗಂಟ ತ್ರೀ ಹಂಡ್ರೆಡು, ತ್ರೀ ಹಂಡ್ರೆಡಿಂದ ಇದನ್ನು ಹಂಡ್ರೆಡ್ ರೂಟ್ ತ್ರೀ, ಇಲ್ಲಿಂದ ಇಲ್ಲಿ ತನಕ ಹಂಡ್ರೆಡ್ ರೂಟ್ ತ್ರೀ, ಅದನ್ನು ಮೈನಸ್ ಮಾಡಿದ್ರೆ ಮುನ್ನೂರಿಂದ ಎಮ್ ಸಿ ಅಂತ ಹೇಳಿದ್ರೆ ಮುನ್ನೂರಿಂದ ಮೈನಸ್ ನೂರು ರೂಟ್ ತ್ರೀ ಅಂತ ಬರಿಬೋದಾ? ಇದು ಫುಲ್ ತ್ರೀ ಹಂಡ್ರೆಡು, ಇಲ್ಲಿಂದ ಇಲ್ಲಿ ಗಂಟ ಹಂಡ್ರೆಡ್ ರೂಟ್ ತ್ರೀ ಅಂತ ಕೊಟ್ಟಿದ್ದಾರೆ. ಆಗ ಎಮ್ ಸಿ ಇಲ್ಲಿಂದ ಇಲ್ಲಿ ಗಂಟ ಮಾತ್ರ ಇರೋದು. ಅದು ನೋಡಿ, ಇದು ಒಂದು ಏನಾಗುತ್ತೆ, ಆಯತ ಆಗುತ್ತೆ, ಇದರ ಅಭಿಮುಖ ಬಾಹುಗಳೇನಾಗುತ್ತೆ, ಸಮ ಆಗುತ್ತೆ, ರೆಕ್ಟ್ಯಾಂಗಲ್ ಆಗುತ್ತೆ, ಆಪೋಸಿಟ್ ಸೈಡ್ಸ್ are equal ರೆಕ್ಟ್ಯಾಂಗಲಲ್ಲಿ. ಆಗ ಇದನ್ನು ನಾನು ಏನು ತಗೊಳ್ತೀನೋ ಅದನ್ನು ನಾನು ಇಲ್ಲಿಗೆ ಬರಿಬೋದು. ಆಗ ಎಮ್ ಸಿಯನ್ನು ನಾನು ತ್ರೀ ಹಂಡ್ರೆಡಿಂದ ಇದನ್ನು ಮೈನಸ್ ಮಾಡ್ತೀನಿ, ಹಂಡ್ರೆಡ್ ರೂಟ್ ತ್ರೀ ಅಂತ. ಈಗ ಟ್ಯಾನ್ ತರ್ಟಿ ಬೆಲೆ ನಿಮಗೆ ಗೊತ್ತಿದೆ. ಟ್ಯಾನ್ ತರ್ಟಿ ಅಂದರೆ ಏನು? One by root three. ಈಗ H M into root three ಅಂತ ಹೇಳಿದ್ರೆ ಇಲ್ಲಿ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ root three into H M is equal to one into ಇದು ಒಂದು ಇಂಟು ಇದು, ಇದನ್ನು ಗುಣಿಸ್ ಗುಣಿಸಿದ್ರೆ ನಮಗೆ ಏನು ಬರುತ್ತೆ? ಮುನ್ನೂರು ಮೈನಸ್ ನೂರು ರೂಟ್ ತ್ರೀ ಅಂತ ಬರುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಆಗ ಹೆಚ್ ಎಮ್ ಈಕ್ವಲ್ ಟು ಮುನ್ನೂರು ಮೈನಸ್ ನೂರು ರೂಟ್ ಮೂರು ಬೈ ಈ ರೂಟ್ ಮೂರನ್ನು ಇಲ್ಲಿ ಬರಿತೀರ. ಇದು ಹೆಚ್ ಎಮ್ ಬೆಲೆ. ಅರ್ಥ ಆಯ್ತಲ್ವಾ? ಈಗ ಇದನ್ನು ನಾವೇನು ಮಾಡಬೇಕಂತೇಳಿದ್ರೆ ಛೇದವನ್ನು ಅಕರ್ಣಿಗಳಿಸ್ಬೇಕು, ಅಕರ್ಣೀಕರಣಗೊಳಿಸೋದು ಅಂತ ಹೇಳಿದ್ರೆ ಇದನ್ನು ಎರಡು ಮೇಲೆ ಮತ್ತು ಕೆಳಗೆ ಎರಡರಿಂದನೂ ರೂಟ್ ಮೂರರಿಂದ ಗುಣಿಸ್ಬೇಕಾಗತ್ತೆ ಮಕ್ಕಳು. ನೆಕ್ಸ್ಟ್ ಸುಲಭ ರೂಪಕ್ಕೆ ತರಬೇಕಾದ್ರೆ ಅದು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಮಾಡೋಣ. ಏನು ಮಾಡಬೇಕು? ರೂಟ್ ಮೂರರಿಂದ ಗುಣಿಸಿ. ಮುನ್ನೂರು ಮೈನಸ್ ಹತ್ತು ನೂರು root three by root three into ಮೇಲೇನು ರೂಟ್ ತ್ರೀ ಬರಿಬೇಕು, ಕೆಳಗೇನು ರೂಟ್ ತ್ರೀ ಬರಿಬೇಕು. ಅರ್ಥ ಆಯ್ತಲ್ವಾ? ಈಗ ಮುನ್ನೂರು ಇಂಟು ರೂಟ್ ತ್ರೀ ಏನಾಗುತ್ತೆ? ಮುನ್ನೂರು ಇಂಟು ರೂಟ್ ತ್ರೀ ಮೈನಸ್ ಇದನ್ನು ಎಲ್ಲವನ್ನು ಮಲ್ ಗುಣಿಸ್ಬೇಕು ಮಕ್ಕಳೇ. ರೂಟ್ ತ್ರೀಯಿಂದ ಎಲ್ಲವನ್ನು ಗುಣಿಸ್ಬೇಕು. ಆಗ ರೂಟ್ ಈಗ ನೂರು ಇಂಟು ರೂಟ್ ತ್ರೀ ಈ ರೂಟ್ ತ್ರೀ ಇಂಟು ಇನ್ನೊಂದು root three, okay, by root three whole square. ಈ ಸ್ಕ್ವಯರ್ ಮತ್ತು ರೂಟ್ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಈಗ ನಮಗೆ ಬಂದು ಮುನ್ನೂರು ರೂಟ್ ಮೂರು ಮೈನಸ್ ನೂರು ಇಂಟು ರೂಟ್ ಮೂರು ಇಂಟು ರೂಟ್ ಮೂರು, ನಾನು ರೂಟ್ ಮೂರು ಹೋಲ್ ಸ್ಕ್ವಯರ್ ಅಂತ ಬರೀಲ್ಲ? ಆಗ ಈ ಸ್ಕ್ವಯರ್ ಮತ್ತು ಈ ರೂಟ್ ಕ್ಯಾನ್ಸಲ್ ಆಗುತ್ತಲ್ವ, ಬೈ ಮೂರು, ಕೆಳಗೆ ಮೂರಿದೆ. ಈಗ ಮುನ್ನೂರು ರೂಟ್ ಮೂರು ಮೈನಸ್ ನೂರು ಇಂಟು ಮೂರು ಎಷ್ಟಾಗುತ್ತೆ ಮಕ್ಕಳೇ? ಮುನ್ನೂರಾಗುತ್ತೆ. ಈ ರೂಟ್ ಹೋಗ್ಬಿಟ್ಟಿದೆ, ಬರೀ ಮೂರು ಉಳ್ಕೊಂಡಿದೆ. ಆಗ ನೂರು ಮತ್ತು ಮೂರನ್ನು ಮೈನಸ್ ಮಾಡಿದಾಗ ಮುನ್ನೂರು ಬೈ ಮೂರು. ಈಗ ಮುನ್ನೂರನ್ನು ಸಾಮಾನ್ಯ ಹೊರಗೆ ತೆಗೀರಿ. ಮುನ್ನೂರನ್ನು ಹೊರಗೆ ತೆಗೆದಾಗ ಉಳಿಯೋದು ರೂಟ್ ಮೂರು ಮೈನಸ್ ಒಂದು ಬೈ ಮೂರು. ಈ ಮೂರನ್ನು ಕೆಳಗೆ ಬರಿತೀನಿ. ಮೂರೊಂದ್ಲಿ ಮೂರೊಂದ್ಲಿ, ಆಗ ಮೂರು ನೂರ್ಲಿ. ಅರ್ಥ ಆಯ್ತಲ್ವಾ? ಈಗ ಅವ್ರು ರೂಟ್ ತ್ರೀ ಬೆಲೆ ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ? ನೂರು ಇಂಟು ಒಂದು ಪಾಯಿಂಟ್ ಎಷ್ಟು ಕೊಟ್ಟಿದ್ದಾರೆ? ಒಂದು ಪಾಯಿಂಟ್ ಏಳು ಮೂರು ಕೊಟ್ಟಿದ್ದಾರೆ. ಏಳು ಮೂರು ಮೈನಸ್ ಒಂದು, ಆಗ ನೂರು ಒಂದರಿಂದ ಒಂದು ಪಾಯಿಂಟ್ ಏಳು ಮೂರರಿಂದ ಒಂದು ಹೋದರೆ ಎಷ್ಟು ಬರ್ತದೆ? ಪಾಯಿಂಟ್ ಏಳು ಮೂರು, ಏಳು ಮೂರು ಗುಣಿಸಿದಾಗ ಏಳು ಮೂರು ಎರಡು ಸೊನ್ನೆ ಹಾಕ್ಕೊಳ್ತೀರಾ. ಎರಡು ಅಂಕಿ ಎರಡು ಅಂಕಿ ಆದಮೇಲೆ ಪಾಯಿಂಟ್ ಎರಡು ನ ಆಗ ಎಷ್ಟು ಬಂತು ನಿಮಗೆ? ಎಪ್ಪತ್ತ್ಮೂರು ಬಂತು. ಯಾವುದು? ಹೆಚ್ ಎಮ್. ಹೆಚ್ ಎಮ್ ನಿಮಗೆ ಎಷ್ಟು ಬಂದಿದೆ? ಎಪ್ಪತ್ತ್ಮೂರು ಬಂದಿದೆ.
ಇಲ್ಲಿ ಹೆಚ್ ಎಮ್ ಅಂತ ಹೇಳಿದ್ರೆ ಇಲ್ಲಿಂದ ಇಲ್ಲಿ ಗಂಟ. ನನಗೆ ಇಲ್ಲಿಂದ ಇಲ್ಲಿ ಗಂಟ ಎಷ್ಟು ಗೊತ್ತಿದೆ? ಐನೂರು ಅಂತ ಕೊಟ್ಟಿದ್ದಾರೆ. ದೊಡ್ಡ ಟವರ್ದು ಈ ದೊಡ್ಡ ಇದ್ರದ್ದು ಗೋಪುರದ ಉದ್ದ ಐನೂರು ಅಂತ ಕೊಟ್ಟಿದ್ದಾರೆ. ಇಲ್ಲಿಂದ ಇಲ್ಲಿ ತನಕ ಎಷ್ಟು ಗೊತ್ತಿದೆ? ಇಲ್ಲಿಂದ ಇಲ್ಲಿ ತನಕ ನನಗೆ ಐನೂರು ಅಂತ ಗೊತ್ತಿದೆ. ಇದು ಎರಡು ಈಕ್ವಲ್ ಅಲ್ವಾ? ಅಭಿಮುಖ ಬಾಹುಗಳು ಆಯತದಲ್ಲಿ ಅಭಿಮುಖ ಬಾಹುಗಳು ಸಮ. ಇಲ್ಲಿಂದ ಹಿಡಿದು ಇಲ್ಲಿ ತನಕ ಈಕ್ವಲ್ ಆಗುತ್ತೆ. ಆಗ ಇದು ನನಗೆ ಎಷ್ಟು ಬಂತು? ಎಪ್ಪತ್ತ್ಮೂರು ಬಂತು. ಆಗ ಈ ಹೆಚ್ ಎನ್ದು ಉದ್ದ ಎಷ್ಟಾಯಿತು? ಹೆಚ್ ಎನ್ ಹೆಚ್ ಎನ್ ಅಂದರೆ ದೊಡ್ಡ ಈ ಲೈನು ಹೆಲಿಕಾಪ್ಟರಿಂದ ಈ ನೆಲಕ್ಕಿರುವಂತಹ ಡಿಸ್ಟೆನ್ಸ್ ಎಷ್ಟಾಯಿತು? ಐನೂರು ಪ್ಲಸ್ ಎಪ್ಪತ್ತ್ಮೂರು ಎಷ್ಟಾಗುತ್ತೆ? ಐನೂರ ಎಪ್ಪತ್ತ್ಮೂರು ಆಗುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಐನೂರ ಎಪ್ಪತ್ತ್ಮೂರು ಆಯಿತು. ಈಗ ನನಗೆ ಬೇಕಾಗಿರೋದು ಇದು. ಆಗ ಕಂಡುಹಿಡಿಬೇಕಾದ್ರೆ ಈ ತ್ರಿಭುಜ ತಗೊಳ್ಳೋಣ, ಕೊಟ್ಟಿದ್ದಾರಲ್ವ ಅದು, ಅದನ್ನೇ ತಗೊಳ್ಳೋಣ. ಈಗ ತ್ರಿಭುಜ ತಗೊಳ್ಬೇಕಾದ್ರೆ ಇದು ಟ್ಯಾನ್ ಸಿಕ್ಸ್ಟಿಯನ್ನು ತಗೊಳ್ಳೋಣ. ಈಗ tan sixty equal to tan ಅರವತ್ತು ಅಂತ ಹೇಳಿದ್ರೆ ಅಭಿಮುಖ, ಅಭಿಮುಖ ಯಾವುದು? H L, H L by A L, A L. ಮಕ್ಕಳೇ, ಎ ಎಲ್ ಅಂತ ಹೇಳೋದು ಬಿ ಎನ್ ಅಂತ ಹೇಳೋದು ಸಮತಾನೆ. ಈ ಬಿ ಎನ್ ಅನ್ನು ನಮಗೆ ಅವರು ಹಂಡ್ರೆಡ್ ರೂಟ್ ತ್ರೀ ಅಂತ ಕೊಟ್ಟಿದ್ದಾರೆ. ಇದು ಫುಲ್ ಹಿಡಿದು ಬಂದು ಎಷ್ಟು ಕೊಟ್ಟಿದ್ದಾರೆ ಅವರು? ಫುಲ್ ಲೆಂತ್ ಎಷ್ಟು ಕೊಟ್ಟಿದ್ದಾರೆ? ಮುನ್ನೂರು ಅಂತ ಕೊಟ್ಟಿದ್ದಾರೆ. ಇದರಿಂದ ಮೈನಸ್ ಮಾಡಿ ಇದನ್ನು ಕಂಡುಹಿಡಿದ್ವಿ. ಈಗ ಇದ್ರದ್ದು ಕೊಟ್ಟಿದ್ದಾರಲ್ವ, ಇದೇ ಉದ್ದ ತಾನೇ ಇಲ್ಲೂ ಸಹ ಇರೋದು ಅಲ್ವಾ? ಇಲ್ಲಿಂದ ಇಲ್ಲಿ ಗಂಟ ಅದೇ ಉದ್ದ ಇರೋದು. ಆಗ ನಾವು ಟ್ಯಾನ್ ಸಿಕ್ಸ್ಟಿ ಅಂತ ಹೇಳಿದ್ರೆ ರೂಟ್ ತ್ರೀ ಅಂತ ಬರಿತೀರ. Root three equal to H L ಅಂತ ಹೇಳಿದ್ರೆ ಎಷ್ಟು ಬರಬೇಕು ಗೊತ್ತಿಲ್ಲ ನಿಮಗೆ. ಆಗ ಹೆಚ್ ಎಲ್ನ ಹಾಗೆ ಬರೀತೀರ, ಹೆಚ್ ಎಲ್ ಅಂತ. ಎ ಎಲ್ ಅಂದರೆ ನೂರು ರೂಟ್ ಮೂರು ಅಂತ ಬರೀತೀರ. ಇದನ್ನು ಇದನ್ನೇ ಏನು ಮಾಡಬೇಕು? ಅಡ್ಡ ಗುಣಾಕಾರ ಮಾಡಬೇಕು. ಈಗಿನ ತಿಳ್ಕೊಳ್ಳಿ ಮಕ್ಕಳೇ. ಆಗ ಅಡ್ಡ ಗುಣಾಕಾರ ಮಾಡಬೇಕಾದ್ರೆ ಹಂಡ್ರೆಡ್ ರೂಟ್ ತ್ರೀ ಇಲ್ಲಿದೆ ಅಲ್ವಾ, ಇಲ್ಲಿದೆ. ಇಂಟು ಏನಾಗಬೇಕು? ರೂಟ್ ತ್ರೀ ಮಾಡಬೇಕು. Root three equal to H L. ಈಗ ನೋಡಿ, ನೂರು root three into root three ಏನಾಗುತ್ತೆ? ರೂಟ್ ತ್ರೀ ಹೋಲ್ ಸ್ಕ್ವಯರ್ ಆಗುತ್ತೆ. ಸ್ಕ್ವಯರ್ ಮತ್ತು ರೂಟ್ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. Equal to H L. ಆಗ ಇದು ರೂಟ್ ಹೋಯಿತು. ಆಗ ಏನು ಉಳಿತಿಲ್ಲಿ? ನೂರು ಇಂಟು ಮೂರು ಉಳಿತು. ನೂರು ಮೂರ್ಲಿ ಎಷ್ಟಾಗುತ್ತೆ? ಮುನ್ನೂರಾಗುತ್ತೆ. ಹೆಚ್ ಎಲ್ದು ಉದ್ದ ಎಷ್ಟು ಬಂತು? ಹೆಚ್ ಎಲ್ ಅಂದರೆ ಇಲ್ಲಿಂದ ಹಿಡಿದು ಇಲ್ಲಿ ತನಕ ಇರುವ ಉದ್ದ ಎಷ್ಟಾಯಿತು? ಮುನ್ನೂರಾಯಿತು. ಟೋಟಲ್ ಇಲ್ಲಿಂದ ಇಲ್ಲಿ ತನಕ ನಾವು ಈಗ ತಾನೇ ಕಂಡುಹಿಡ್ದಿದ್ದೀವಿ. ಎಷ್ಟು ಕಂಡುಹಿಡಿದೀವಿ ಹೆಚ್ ಎನ್ ಅಂತ ಹೇಳಿದ್ರೆ ಐನೂರ ಎಪ್ಪತ್ತ್ಮೂರು. ಆಗ ಹೆಚ್ ಎಲ್ ನಾವೀಗ ಕಂಡುಹಿಡಿದ್ವಿ ಮುನ್ನೂರು ಅಂತ. ಆಗ ನಮಗೆ ಎಲ್ ಎನ್ ಕಂಡುಹಿಡಿಬೇಕಾದ್ರೆ, ಯಾಕೆಂದರೆ ಎಲ್ ಎನ್ ಸಮ ಇದಲ್ವ, ಎ ಬಿ ಅಲ್ವಾ? ಆಗ ಎಲ್ ಎನ್ ಈಕ್ವಲ್ ಟು ದೊಡ್ಡ ಲೈನು ಹೆಚ್ ಎನ್ನಿಂದ ಹೆಚ್ ಎನ್ನಿಂದ ಯಾವುದನ್ನು ಮೈನಸ್ ಮಾಡೋಣ? ಹೆಚ್ ಎಲ್ ಅನ್ನು ಮೈನಸ್ ಮಾಡೋಣ. ಹೆಚ್ ಎನ್ ಎಷ್ಟು ಕಂಡುಹಿಡಿದಿದ್ದೀವಿ ನಾವು? ಐನೂರ ಎಪ್ಪತ್ತ್ಮೂರು ಅಂತ ಕಂಡುಹಿಡಿದಿದ್ದೀವಿ. ಮೈನಸ್ ಹೆಚ್ ಎಲ್ ಈಗ ತಾನೇ ಕಂಡುಹಿಡ್ದು, ಎಷ್ಟು ಕಂಡುಹಿಡ್ದೋ? ಮುನ್ನೂರು ಅಂತ, ಅದನ್ನು ಮೈನಸ್ ಮಾಡಿ. ಆಗ ಐನೂರ ಎಪ್ಪತ್ತ್ಮೂರರಿಂದ ಮುನ್ನೂರು ಹೋದರೆ ಇನ್ನೂರ ಎಪ್ಪತ್ತ ಮೂರು. ಯಾವುದು? ಎಲ್ ಎನ್ ಈಕ್ವಲ್ ಟು ಇನ್ನೂರ ಎಪ್ಪತ್ತ್ಮೂರು. ಎಲ್ ಎನ್ ಎಲ್ಲಿದೆ ಮಕ್ಕಳೇ? ಇಲ್ಲಿ. ಇದು ಇನ್ನೂರ ಎಪ್ಪತ್ತ್ಮೂರು. ಆಗ ಇದಕ್ಕೆ ಅಭಿಮುಖವಾಗಿರೋದು ಇದಲ್ವ ಎ ಬಿ. ಆಗ ಅದು ಈಕ್ವಲ್ ಟು ಎ ಬಿ ಏನಂತ ಬರೀತೀರಾ? ಚಿಕ್ಕ ಟ ಚಿಕ್ಕ ಗೋಪುರದ ಎತ್ತರ ಅಂತ ಬರೆದ್ಬಿಟ್ಟು ಇನ್ನೂರ ಎಪ್ಪತ್ತು ಮೀಟ್ರ್ ಅಂತ ಬರೀತೀರ. ಇದು ಆನ್ಸರ್ ಮಕ್ಕಳೇ. ಎಲ್ ಎನ್ ಈಕ್ವಲ್ ಟು ಇನ್ನೂರ ಎಪ್ಪತ್ತ್ಮೂರು ಅಂದರೆ ಎ ಬಿ ಈಕ್ವಲ್ ಟು ಇನ್ನೂರ ಎಪ್ಪತ್ತ್ಮೂರು ಅಂತ. ಎಲ್ ಎನ್ ಇಲ್ಲಿ ಉತ್ತರ ಬರಿಬೇಕಾದ್ರೆ ಚಿಕ್ಕ ಏನದು ಟವರ್ ಟವರಿನ ಚಿಕ್ಕ ಟವರ್ ಅಂತಂದರೆ ಚಿಕ್ಕ ಗೋಪುರದ ಎತ್ತರ ಎಲ್ ಎನ್ ಈಕ್ವಲ್ ಟು ಇನ್ನೂರ ಎಪ್ಪತ್ತ್ಮೂರು ಅಂದರೆ ಎ ಬಿ ಈಕ್ವಲ್ ಟು ಇನ್ನೂರ ಎಪ್ಪತ್ತ್ಮೂರು ಮೀಟ್ರ್ ಅಂತ ಬರಿಬೇಕು. ಓಕೆ.